ಖಾನಾಪುರ ತಾಲೂಕಿನ ನಾಗರಗಾಳಿ ಕ್ಲಸ್ಟರ್ನ ಕೇಂದ್ರ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವು ಗೋದಗೇರಿಯ ಸರ್ಕಾರಿ ಮರಾಠಿ ಪ್ರಾಥಮಿಕ ಶಾಲೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಎರಡ್ ಸಾವಿರದ ಇಪ್ಪತ್ತ ಐದು ಎರಡ್ ಸಾವಿರದ ಇಪ್ಪತ್ತ ಆರನೇ ಸಾಲಿಗೆ ಸಂಬಂಧಿಸಿದಂತೆ ಆಯೋಜಿಸಲಾಗಿದ್ದಂತಹ ಈ ಕಾರ್ಯಕ್ರಮದಲ್ಲಿ ಕ್ಲಸ್ಟರಿನ ಒಟ್ಟು ಹದಿನೇ ಹನ್ನೆರಡು ಒಟ್ಟು ಹನ್ನೆರಡು ಶಾಲೆಗಳ ವಿದ್ಯಾರ್ಥಿಗಳು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆ ಅನಾವರಣಗೊಳಿಸಿದರು. ಕಾರ್ಯಕ್ರಮವು ದೀಪ ದೀಪ ಹಚ್ಚುವ ಮೂಲಕ ಮತ್ತು ಸ್ವಾಗತದೊಂದಿಗೆ ವಿದ್ಯುಕ್ತವಾಗಿ ಆರಂಭಗೊಂಡಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಪರಮಪೂಜ್ಯ ಆ, ಶ್ರೀಗಳನ್ನ ಅಂದರೆ ಪರಮಪೂಜ್ಯರಾದಂಥ ಸರಸ್ವತಿ ತಾಯಿಯವರನ್ನ ಸ್ಮರಿಸುತ್ತಾ ಶ್ರೀ ಪರಶುರಾಮ ಆ, ಜಾಂಬೂಟ್ಕರ್ ವಹಿಸಿದ್ದರು. ಉಪಾಧ್ಯಕ್ಷರಾಗಿ ಶ್ರೀಮತಿ ರೇಣುಕಾ ಮಂಚಾರ್ಕರ್ ಹಾಗೂ ಮುಖ್ಯ ಅತಿಥಿಗಳಾದಂತಹ ಬೆಳಗಾವಕರ್ ಭಾಗವಹಿಸಿದ್ದರು. ನಾಗರಗಾಳಿ ಕ್ಲಸ್ಟರಿನ ಸಿಆರ್ಪಿ ಪಾಟೀಲ್, ಗ್ರಾಮ ಪಂಚಾಯಿತಿ ಸದಸ್ಯ ಅರುಣ್, ಶ್ರೀಮತಿ ಲಲಿತಾ, ಶಾಲೆಯ ಪ್ರಭಾರ ಅಂದರೆ ಪ್ರಭಾರಿ ಮುಖ್ಯ ಉಪಾಧ್ಯಾಯರಾಗಿರುವಂತಹ ಶ್ರೀ ಇಸಾಕ್ ಇನಾಮದಾರ್ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ಮೂಡಿಬಂತು. ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿದ್ದಂತಹ ಆದರ್ಶ ಶಿಕ್ಷಕರ ಪುರಸ್ಕಾರ ಸ- ಸತ್ಕಾರ ಸಮಾರಂಭದಲ್ಲಿ ಹೆಚ್ಚಿನ ಕಣ್ಮನವನ್ನು ಸೆಳೆಯಿತು. ಈ ಸಂದರ್ಭದಲ್ಲಿ ಮೂವರು ಶಿಕ್ಷಕರಿಗೆ ಸನ್ಮಾನಿಸಲಾಯಿತು. ಬಾಳಗುಂದದ ಸರ್ಕಾರಿ ಮರಾಠ ಅಥವಾ ಮರಾಠಿ ಪ್ರಾಥಮಿಕ ಶಾಲೆಯ ಶ್ರೀ ಆ, ಬಾಸ್ಕೆಟ್ ಬಬ್ಸೆಟ್ ಬಬ್ಸೆಟ್ ಸರ್, ದತ್ತಕ್ಷೇತ್ರದ ರಾಜು ಮಹಾರಾಜ್ ಅಡಿನಲ್ಲಿ ಈ ಕಾರ್ಯಕ್ರಮವನ್ನು ನಿರ್ವಹಿಸಿರುವಂತಹ ಶ್ರೀಮತಿ ದೀಪಾ ಗಂಟು ನಾಯಕ್ ಹಾಗೂ ಆ, ಧಾರವಾಡದ ರೋಟರಿ ಕ್ಲಬ್ನಿಂದ ಶ್ರೀ ಇಸಾಕ್ ಇನಾಮ್ದಾರ್ ಅವರನ್ನು ಆದರ್ಶ ಶಿಕ್ಷಕರೆಂದು ಪುರಸ್ಕರಿಸಲಾಯಿತು. ಈ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಸಲ್ಲಿಸಿದಂತಹ ಶಿಕ್ಷಕರನ್ನ ಗೌರವಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಅಥವಾ ಉದ್ದೇಶವನ್ನ ಆ, ವಿವರಿಸಿದಂತಹ ನಾಗರಗಾಳಿ ಕ್ಲಸ್ಟರ್ನ ಪಾಟೀಲ್ ಅವರು ಪ್ರತಿಭಾ ಕಾರಂಜಿಯ ಮಹತ್ವವನ್ನು ವಿವರಿಸಿದ್ರು. ಮುಖ್ಯ ಅತಿಥಿಗಳಾಗಿ ಬಂದಿದ್ದಂತಹ ಬೆಳಗಾಂಕರ್ ಮತ್ತು ಆ, ಉಪಾಧ್ಯಕ್ಷರಾದಂತಹ ಶ್ರೀಮತಿ ರೇಣುಕಾ ಆ, ಮಚರ್ಕರ್ ಅವರು ಕಾರ್ಯಕ್ರಮದ ಕುರಿತು ಮಾತನಾಡುತ್ತಾ ಮಕ್ಕಳಲ್ಲಿನ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ಅಗತ್ಯತೆಯ ಬಗ್ಗೆ ಒತ್ತು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಆತ್ಮವಿಶ್ವಾಸ ಮೂಡಿಸಿ, ಅಂದರೆ ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸಿ ಶಿಕ್ಷಣದತ್ತ ಆಸಕ್ತಿ ಹೆಚ್ಚಿಸಲು ಅ, ಸಹಾಯಕಾರಿಯಾಗಿದೆ ಅಂತ ಅಭಿಪ್ರಾಯ ಪಡಲಾಗಿದೆ.
बाळ खाली बघ जरा.